ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸಾರಿ ಅಂದಿದ್ಯಾಕೆ ಹೈಕಮಾಂಡ್? ಇಷ್ಟು ದಿನ yatnal ಮಾಡಿದ ಪ್ರಯತ್ನಗಳೆಲ್ಲವೂ ನೀರಿನಲ್ಲಿ ಹೋಮ ಆಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ b y vijayendra ಮುಂದುವರಿಕೆ. ವಿಜಯೇಂದ್ರರನ್ನೇ ಮುಂದುವರಿಸಲು ಬಿಜೆಪಿ ಹೈಕಮಾಂಡ್ ಪ್ಲಾನ್ ಮಾಡಿದೆ. b y vijayendra ಪರವಾಗಿಯೇ bjp high command ಒಲವನ್ನ ಹೊಂದಿದೆ. ಜಾತಿ ಸಮೀಕರಣ ಮತ್ತು ಸಂಘಟನೆಯ ದೃಷ್ಟಿಯಿಂದ vijayendra ಬೆಸ್ಟ್. ಸಂಪನ್ಮೂಲ ಕ್ರೋಢೀಕರಣದ ವಿಚಾರದಲ್ಲೂ vijayendra ಉತ್ತಮವಾಗಿದ್ದಾರೆ. ಶಾಸಕ yatnal ಬಣದಲ್ಲಿ ತಾಕತ್ತಿರುವ ನಾಯಕನ ಕೊರತೆ ಇದೆ. ರಾಜ್ಯಾದ್ಯಂತ ಮಾಸ್ ಅಪೀಲ್ ಇರೋ ನಾಯಕ yatnal ಬಣದಲ್ಲಿ ಇಲ್ಲ. yatnal ಬಂಡಾಯಕ್ಕೆ ಮಣಿಯದಿರಲು ಹೈಕಮಾಂಡ್ ನಿರ್ಧಾರವನ್ನ ಮಾಡಿದೆ. ಹೀಗಾಗಿ yatnal ಬಣವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ತಂತ್ರವನ್ನ ಮಾಡ್ತಾ ಇರೋದು. yatnal and team ಸದಸ್ಯರನ್ನ ಸಮಾಧಾನ ಮಾಡಲು ಕಸರತ್ತನ್ನ ಮಾಡ್ತಾ ಇದ್ದಾರೆ ಹೈಕಮಾಂಡ್ ನಾಯಕರು ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಶತಾಯ ಗತಾಯ ಬಿಜೆಪಿ ರಾಜ್ಯಾಧ್ಯಕ್ಷ b y vijayendra ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ದಿನಗಳಿಂದ ನಾನಾ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ. ಇದೆಲ್ಲದರ ನಡುವೆ ಈಗ ದೆಹಲಿಗೆ ಹೋಗಿದ್ದಾರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ. ಈ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರೋದು ಹೈಕಮಾಂಡ್ ನಾಯಕರು ಸಾರಿ ಹೇಳಿದ್ದಾರೆ ಏನು ಬಸನಗೌಡ ಪಾಟೀಲ್ yatnal ಅವರಿಗೆ ಅಂತ ಹೇಳಿ. ಇಷ್ಟು ದಿನ yatnal ಅವರು ನಾನಾ ಪ್ರಯತ್ನಗಳನ್ನ ಮಾಡಿದ್ರು, ಹೇಗಾದ್ರೂ ಮಾಡಿ ಅವ್ರನ್ನ ಕೆಳಗಿಳಿಸಬೇಕು ಅಂತ ಹೇಳಿ. ಆದ್ರೆ ಅದೆಲ್ಲವೂ ಕೂಡ ನೀರಿನಲ್ಲೂ ಹೋಮ ಮಾಡಿದಂಗೆ ಆಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ b y vijayendra ಅವರೇ ಮುಂದುವರಿತಾರೆ. ವಿಜಯೇಂದ್ರರನ್ನೇ ಮುಂದುವರಿಸೋದಕ್ಕೆ ಬಿಜೆಪಿ ಹೈಕಮಾಂಡ್ ಪ್ಲಾನ್ ಮಾಡಿಕೊಂಡಿದೆ. b y vijayendra ಪರವಾಗಿನೇ ಬಿಜೆಪಿ ಹೈಕಮಾಂಡ್ ಒಲವನ್ನ ಹೊಂದಿದೆ. ಜಾತಿ ಸಮೀಕರಣ ಮತ್ತು ಸಂಘಟನೆಯ ದೃಷ್ಟಿಯಿಂದ vijayendra ಬೆಸ್ಟ್ ಇದ್ದಾರೆ, ಇನ್ನು ಯುವಕರಿದ್ದಾರೆ. ಸಂಪನ್ಮೂಲ ಕ್ರೋಢೀಕರಣದ ವಿಚಾರದಲ್ಲೂ vijayendra ಉತ್ತಮವಾಗಿದ್ದಾರೆ. ಶಾಸಕ yatnal ಬಣದಲ್ಲಿ ತಾಕತ್ತಿರುವ ನಾಯಕನ ಕೊರತೆ ಇದೆ. ರಾಜ್ಯಾದ್ಯಂತ ಮಾಸ್ ಅಪೀಲ್ ಇರುವಂತ ನಾಯಕ yatnal ಬಣದಲ್ಲಿ ಇಲ್ಲ. yatnal ಬಂಡಾಯಕ್ಕೆ ಮಣಿಯದಿರಲು ಹೈಕಮಾಂಡ್ ನಿರ್ಧಾರ ಮಾಡಿದೆ. ಹೀಗಾಗಿ yatnal ಬಣವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ yatnal ಅವರನ್ನ ಅಥವಾ yatnal ಬಣದ ಸದಸ್ಯರನ್ನ ಕೈ ಬಿಟ್ಟರೂ ಕೂಡ ನಡೆಯಲ್ಲ, ಅದು ಕೂಡ ಕಷ್ಟ ಆಗೋಗ್ಬಿಡುತ್ತೆ. ಯಾಕೆಂತ ಹೇಳಿದ್ರೆ ಸಿಕ್ಕಾಪಟ್ಟೆ ನಾಯಕರಿದ್ದಾರೆ, ಅವರು ಏನಾದ್ರೂ ಸಪರೇಟ್ ಆಗಿ ಹೋಗ್ಬಿಟ್ರೆ ಅಲ್ಲಿಗೆ ಬಿಜೆಪಿಗೆ ದೊಡ್ಡ ಸಂಕಷ್ಟ. ಹಾಗಾಗಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ತಂತ್ರವನ್ನ ಮಾಡಿದ್ದಾರೆ. Yatnal ಅಂಡ್ ಟೀಮ್ ಸದಸ್ಯರನ್ನ ಸಮಾಧಾನ ಮಾಡಿದ್ರೆ ಅವರು ಇಲ್ಲೇ ಉಳಿಬಹುದು ಅನ್ನೋದು ಅವರ ಪ್ಲಾನ್ ಆಗಿದೆ.